ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರಗಳು. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ದಿಢೀರಂತ ಮಾಡುವಂತಹ shyavege idli ಹೇಗೆ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಇದು ಒಂದು ಡಿಫ್ರೆಂಟ್ ಆಗಿರುವಂತಹ, ವಿಭಿನ್ನವಾದಂತಹ, ಅತ್ಯದ್ಭುತ ರುಚಿಯನ್ನು ಹೊಂದಿರತಕ್ಕಂತಹ ತಿಂಡಿ. ಯಾರು ನೆಂಟರು ಬಂದಾಗ ಡಿಫ್ರೆಂಟಾಗಿರಲಿ ಅಂತ ಅನ್ನೋ ಸಂದರ್ಭದಲ್ಲಿ ಈ ಶಾವಿಗೆ ಇಡ್ಲಿಯನ್ನು ನೀವು ಮಾಡಿ ಟ್ರೈ ಮಾಡಿ ನೋಡಬಹುದು. ಮೊದಲಿಗೆ ಬೇಕಾದಂತಹ ಸಾಮಗ್ರಿಗಳು: ಗೋಧಿ ಶಾವಿಗೆ ಕಾಲು ಕೆ ಜಿ, ಅರ್ಧ ಲೀಟ್ರಷ್ಟು ಮೊಸರು, ಗಟ್ಟಿ ಮೊಸರು ಬೇಕು, ಇದಕ್ಕೆ ಮಜ್ಜಿಗೆ ತಗೋಬೇಡಿ, ಮೊಸರಲ್ಲೇ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಪ್ಪು ತೆಂಗಿನ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಹಸಿಮೆಣಸಿನ್ಕಾಯಿ ಪೇಸ್ಟು, ಇದಿಷ್ಟು ಒಗ್ಗರಣೆಗೆ. ಮೊದಲಿಗೆ ಒಂದು ಬಾಣಲೆ ಇಟ್ಟು ಅದಕ್ಕೆ ಒಂದು ಎರಡು ಮೂರು ಚಮಚ ಎಣ್ಣೆ ಹಾಕಿ, ಕಾದ ನಂತರ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಹಾಕಿ ಒಗ್ಗರಣೆಯನ್ನು ಸಿದ್ಧ ಮಾಡ್ಕೊಳ್ಳಿ. ಈಗ ಇನ್ನೊಂದು ಮಿಕ್ಸಿಂಗ್ ಬೌಲಲ್ಲಿ ಗೋಧಿ ಶಾವಿಗೆ ತಗೊಳ್ಳಿ. ಅದಕ್ಕೆ ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಮಾಡಿರತಕ್ಕಂತಹ ಒಗ್ಗರಣೆಯನ್ನು ಹಾಕಿ, ಅರ್ಧ ಲೀಟ್ರು ಮೊಸರು ಹಾಕಿ ಒಂದು ಇಡ್ಲಿ ಹಿಟ್ಟಿನ ಹದಕ್ಕೆ ಬರುವಂತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿರುವಂತಹ ಈ ಹಿಟ್ಟನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ನೆನೆಸಿಡಬೇಕು. ಹದಿನೈದು ಇಪ್ಪತ್ತು ನಿಮಿಷ ಚೆನ್ನಾಗಿ ನೆನಿಬೇಕು ಶಾವಿಗೆ ಮೊಸರಿನಲ್ಲಿ. ನೀರು ಹಾಕೋದು ಬೇಡ, ಆದಷ್ಟು ಮೊಸರನ್ನೇ ಬಳಸಿ, ಹುಳಿ ಬರುತ್ತೆ ಅಂತ. ನಂತರ ಇಡ್ಲಿ ಪಾತ್ರೆಗೆ ಎಣ್ಣೆಯನ್ನು ಸವರಿ ಶಾವಿಗೆ ಹಿಟ್ಟನ್ನು ಇಡ್ಲಿಯಂತೆ ಹಾಕಿ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಹಬೆಯಲ್ಲಿ ಬೇಯಿಸಿ. shyavege idli ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ, ರುಚಿಯಂತೂ ಅತ್ಯದ್ಭುತವಾಗಿರುತ್ತೆ. ಇದನ್ನು ತುಪ್ಪ ಮತ್ತು ಚಟ್ನಿಯೊಂದಿಗೆ ಸವಿಯಲಿಕ್ಕೆ ಕೊಡಿ. ನೀವು ಮನೆಯಲ್ಲಿ ಈ ಶಾವಿಗೆ ಇಡ್ಲಿಯನ್ನು ಮಾಡಿ ಹೇಗಿತ್ತು ಅಂತ ನನಗೆ A R dot B D V T at Gmail dot ಕಾಮ್ಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.
ಧಾರವಾಡದ ಪೇಡ ನೀ ನಿ ನಿ ನೀ ನೀರ್ದೋಸೆ ಕರಾವಳಿ, ನೀ ನಿ ನಿ ನೀ ನಿಪ್ಪಟ್ಟು ಉಪ್ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜ್ಜಿ ಮಂಗಳೂರು, ಸ ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಕೇಳಬಹುದು.